ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ್ ನಾಲ್ಕು ಐಟಮ್ಸ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅದ್ರ ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಆಮೇಲೆ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಆಮೇಲೆ ಯೂಟ್ಯೂಬ್ನಾಗ ಸಬ್ಸ್ಕ್ರೈಬ, ಶೇರ್, ಲೈಕ, ಕಮೆಂಟ್ ಎಲ್ಲ ಯೂಟ್ಯೂಬ್ನ್ಯಾಗ ಫ್ರೀ ಇದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿ, ಒಂದು ಟ್ಯಾಕ್ಟ್ರ್ ಐತಿ, ಒಂದು ಬಿತ್ತು ಕೂರ್ಗಿ, ಆಮೇಲೆ ಒಂದು ಡಬಲ್ ಫಲ್ಟಿ ನೇಗಿಲ, ಆಮೇಲೆ ಒಂದು ಕುಂಟಿ, ನಾಲ್ಕು ಐಟಮ್ಸ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಗೆಳೆಯರೇ, Swaraj seven double four X T ಐತಿ. ಮತ್ತು ಬಿತ್ತು ಕೂರ್ಗಿ ಕೂಡ ಒಳ್ಳೇದೈತಿ, ಆ ಡಬಲ್ ಪಲ್ಟಿ ನೇಗಿಲು ಕೂಡ ಒಳ್ಳೇದೈತಿ, ಆ ಕುಂಟಿ ಕೂಡ ಒಳ್ಳೇದೈತಿ. ಇದ್ರದ ಮಾಡಲ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ನಾಲ್ಕು ಐಟಮ್ಸ ಗುಡ್ ಕಂಡೀಷನ್ದವ. ಮತ್ತು ಟ್ಯಾಕ್ಟ್ರದ ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ಆಮೇಲೆ ಟೈರ್ ಕೂಡ ಮುಂದಿನ ಒಳ್ಳೆಯದವ, ಹಿಂದಿನ ಒಂದು ಐವತ್ತು ಪರ್ಸೆಂಟ್ ಅಷ್ಟು ಅದಾವ. ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಇವು ನಾಲ್ಕು ಐಟಮ್ಸ್ ಯಾರು ತೊಗೊಳೋದ್ರ ಖರೀದಿ ಮಾಡ್ಕೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ, ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ವ್ಯವಹಾರ ಮಾಡಿ. ಈ ನಾಲ್ಕು ಐಟಮ್ಸ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮ್ಮ ಭೀ ಹಳೆಯ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ನಾಲ್ಕು ಐಟಮ್ಸ್ದ ಫೈನಲ್ ರೇಟ್ ಗೆಳೆಯರೇ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ. ರೇಟ್ ಗೆಳೆಯರು ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತು ಅಂದ್ರೆ ನಾಲ್ಕು ಐಟಮ್ಸ ಖರೀದಿ ಮಾಡ್ಕೋಬೋದು. ಎಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಆದ್ರೆ ಈ ವಿಡಿಯೋ ಯೂಸ್ ಆಗಲಿ.